ನಮಸ್ಕಾರ. ನಾವು ಕೆಲಸ ಅನೇಕ ಕೆಲಸಗಳನ್ನು ಮಾಡ್ಕತ್ತೀವಲ್ಲ, ಆ ಕೆಲಸ ಮಾಡುವಂತ ಸಂದರ್ಭದಲ್ಲಿ ಎಲ್ಲಾ ಕೆಲಸನೂ ನಾವು ಇಷ್ಟಪಟ್ಟು ಮಾಡ್ತೀವಂತಿಲ್ಲ, ಕೆಲವೊಂದು ಕಷ್ಟಪಟ್ಟು ಮಾಡ್ತೀವಿ. ಮತ್ತು ನಾವು ಯಾವ ಕೆಲಸವನ್ನ ಇಷ್ಟಪಟ್ಟು ಮಾಡ್ತೀವಿ ಅದ್ರ ಪರಿಣಾಮನೇ ಬೇರೆ ಆಗ್ತದ. ಯಾವ ಕೆಲಸ ಕಷ್ಟಪಟ್ಟು ಮಾಡ್ತೀವಿ ಅದ್ರ ಪರಿಣಾಮನೇ ಬೇರೆನೇ ಆಗ್ತದ. ಇಲ್ಲಿ ಪ್ರತಿಯೊಂದು ಕೆಲಸವನ್ನ ನಾವು ಆಸಕ್ತಿಯಿಂದ ಮಾಡ್ಬೇಕು ಅಂತೇಳಿ ನಾವು ಬಯಸ್ತೀವಿ, ಆದ್ರೆ ಆಗೋದಿಲ್ಲ. ಯಾಕಂದ್ರೆ ಎಲ್ಲಾ ಕೆಲಸದಲ್ಲಿ ನಮ್ಗೆ ಆಸಕ್ತಿ ಇರೋದಿಲ್ಲ. ಕೆಲವು ಕೆಲಸಗಳು ನಮ್ಗೆ ಬಹಳ ಇಷ್ಟ ಆಗ್ತಾವ, ಅವು ಹೆಂಗಾರು ಬೇಡ ಹೊರಗೂ ನಾವು ಮಾಡ್ತೀವಿ. ಕೆಲವು ಕೆಲಸಗಳು ನಮ್ಗೆ ಇಷ್ಟನೇ ಆಗೋದಿಲ್ಲ, ಅನಿವಾರ್ಯಕ್ಕೆ ಅವು ಮಾಡ್ಬೇಕಾಗ್ತದ, ಮಾಡ್ತೀವಿ. ಸುಮ್ ಆ ಕೆಲಸ ಮುಗಿಸ್ಬೇಕಾದ್ರೆ ಮುಗಿಸ್ತೀವಿ. ಹಿಂಗ ಕೆಲಸ ಮಾಡುವಂತ ಸಂದರ್ಭದಲ್ಲಿ ನಾವು ಅನೇಕ ವಿಚಾರಗಳನ್ನ ಕಲಿತಿರ್ತೀವಿ. ನಮ್ಗ ವಿಚಾರ ಕಲಿತಕ್ಕಂಥ, ವಿದ್ಯೆ ಕಲಿತಕ್ಕಂಥ ಆಸಕ್ತಿ ನಮ್ಮಲ್ಲಿ ಇತ್ತಂದ್ರೆ ಯಾವ ವಿಷಯನೂ ನಮ್ಗೆ ಸಣ್ಣದ ಅನ್ಸಲ್ಲ, ಎಲ್ಲ ವಿಷಯನೂ ಮುಖ್ಯ ಅನ್ನಿಸ್ತದ. ಅದ್ರ ಬಗ್ಗೆ ಆಸಕ್ತಿ ಕೊಡ್ತೀವಿ, ಅದನ್ನ ಕಲಿತೀವಿ. ಮತ್ತು ಕೆಲಸ ಮಾಡೋ ಮನ್ಸು ನಮ್ಗೆ ಕರೆಕ್ಟ್ ಇತ್ತಂದ್ರೆ, ನಮ್ಗೆ ಇಷ್ಟವಾದಂಥ ಕೆಲಸ ಇತ್ತಂದ್ರೆ ಯಾವ ಕೆಲಸನೂ ದೊಡ್ಡದ ಅನ್ಸಲ್ಲ. ಅದು ಸರಳ ಅನ್ನಿಸ್ತು, ಅದು ಮಾಡಿ ಮುಗಿಸ್ತೀನಿ ಬಿಡು ಅನ್ನಿಸ್ತು, ಅಥವಾ ಸಣ್ಣದ ಅನ್ನಿಸ್ತು. ತಿಳಿಯುವ ಆಸಕ್ತಿ ಇದ್ರೆ ಯಾವ ವಿಷಯನೂ ಚಿಕ್ಕದನ್ಸಲ್ಲ, ಮಾಡುವ ಮನಸ್ಸಿದ್ದರೆ ಯಾವ ಕೆಲಸನೂ ದೊಡ್ಡದನ್ಸಲ್ಲ. ಇದನ್ನ ನಾವು ಸರಿಯಾಗಿ ಅರ್ಥ ಮಾಡ್ಕೊಂಡೇವು ಅಂತಂದ್ರೆ ಬಹಳಷ್ಟು ವಿಷಯ ತಿಳ್ಕೊಕ್ ಸಾಧ್ಯ ಅದ, ಬಹಳಷ್ಟು ಕೆಲಸ ಮಾಡಕ್ ಸಾಧ್ಯ ಅದ. ಆ ಕೆಲಸಗಳನ್ನ ಮಾಡುವಂತ ಸಂದರ್ಭದಲ್ಲಿ ಕೆಲವೊಂದು ಕೆಲಸಗಳನ್ನ ನಮ್ಗೆ ಇಷ್ಟ ಆಗೋದಿಲ್ಲ, ನಾವು ಅನಿವಾರ್ಯಕ್ಕೆ ಮಾಡ್ಕೊರ್ತೀವಿ. ಸರಿ ಇರ್ಲಿ, ನಮಗೆ ಯಾವ ಕೆಲಸ ಇಷ್ಟ ಆಗ್ತದ, ಯಾವ ಕೆಲಸ ಇಷ್ಟ ಆಗಲ್ಲ ಅನ್ನೋದನ್ನ ನಾವು ಸರಿಯಾಗಿ ವಿಂಗಡಿಸ್ಬೇಕು. ಕೆಲವೊಂದು ಕೆಟ್ಟ ಕೆಲಸಗಳು ಇರ್ತಾವ, ಅವು ಮಾಡಕ್ ನಾವು ಇಷ್ಟಪಡಬಾರ್ದು. ಕೆಲವು ಒಳ್ಳೆ ಕೆಲಸಗಳು ಇರ್ತಾವ, ಅವು ಮಾಡಕ್ ಇಷ್ಟಪಟ್ಟು ಮಾಡಕ್ ಪ್ರಯತ್ನ ಮಾಡಿ ರೂಢಿ ಮಾಡ್ಕೊಳ್ಳೋದು. ಈ ಜಗತ್ನಾಗ ಹೆಂಗಾರ ಅಂದ್ರ ಏನನ್ನ ನಾವು ರೂಢಿ ಮಾಡ್ಕೊಂತೀವಿ ಹಂಗ ನಮ್ದು ವ್ಯಕ್ತಿತ್ವ ನಿರ್ಮಾಣ ಆಗ್ತದ. ನಾವು ಏನ್ ರೂಢಿ ಮಾಡ್ಕೊಂತೀವಲ್ಲ ಅದೇ ವ್ಯಕ್ತಿತ್ವ ನಿರ್ಮಾಣ ಆಗ್ತದ. ಅದ್ರ ಬಗ್ಗೆ ಆಸಕ್ತಿ ನಮಗೂ ಬೆಳ್ಸ್ಕೊಂತ ಹೋಗ್ಬೇಕು. ಕೆಲವೊಂದು ಜನ್ಮಜಾತ ಆಸಕ್ತಿಗಳಿರ್ತಾವ, ಅದನ್ನ ನಾವು ಬಿಡಕ್ನೇ ಅಲ್ವ. ಹುಟ್ ಹುಟ್ಟು ಗುಣ ಸುಟ್ರು ಹೋಗಲ್ಲ ಅಂತಾರಲ್ಲ, ಹಂಗಾತು. ಕೆಲವೊಂದು ಅಭಿರುಚಿಗಳು ಆಸಕ್ತಿಗಳು ಹುಟ್ಟಿನಿಂದಲೇ ನಮಗ್ ಬಂದಿರ್ತಾವು, ನಮ್ಮ ರಕ್ತದಲ್ಲಿ ಅವು ಸೇರಿರ್ತಾವ, ನಮ್ಮ ಜೀನ್ಸ್ನ್ಯಾಗ ಅವು ಹಾಕೊಂಡು ಬಂದಿರ್ತಾವ.
ಆ ಕೆಟ್ಟ ಆಸಕ್ತಿಗಳಿದ್ವು ಅಂದ್ರೆ ಆದಷ್ಟು ಅವುಗಳನ್ನ ಕಡಿಮೆ ಮಾಡಕ್ ನೋಡ್ತೀವಿ. ನೋಡಿ ಒಳ್ಳೆ ಆಸಕ್ತಿಗಳನ್ನ ರೂಢಿಸಕ್ ಪ್ರಯತ್ನ ಮಾಡಕ್ ಮಾಡಿ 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 ಕೊನೆಗೆ ಅದರಲ್ಲಿ ಒಂದು ದಿನ ಪರಿಣಿತಿ ಕಲಿತೀವಿ, ಅದು ಗ್ಯಾರಂಟಿ. ಎಷ್ಟು ನಾವು ಪ್ರಯತ್ನ ಮಾಡ್ತೀವಿ ಅದರಲ್ಲಿ ಪರಿಣಿತಿ ಸಿಗೋದು ಶತಸಿದ್ಧ. ನಂದೇ ಒಂದು ಉದಾಹರಣೆ ತಗೋಬೇಕಾದ್ರೆ, ನನಗೆ ಶಾಲಾ ಜೀವನದಲ್ಲಿ, ವಿದ್ಯಾರ್ಥಿ ಜೀವನದಲ್ಲಿ ಹಿಂದಿ ವಿಷಯ ಅಂದ್ರೆ ಕಬ್ಬಿಣದ ಕಡಲೆ, ಬರ್ತಿದ್ದಿಲ್ಲ, ಓದಕ್ನು ಬರ್ತಿದ್ದಿಲ್ಲ, ಬರೆಯಕ್ನು ಬರ್ತಿದ್ದಿಲ್ಲ. ಮುಂದೆ ಜೀವನದ ವಿಪರ್ಯಾಸ ನೋಡ್ರಿ ಹೆಂಗಾಯ್ತಂದ್ರ, ಹಿಂದಿನೇ ಹೇಳ್ಕೊಡ್ಬೇಕಾಯ್ತು. ಹಿಂದಿ ನನ್ಗಂತೂ ವಿರುದ್ಧ, ಹಿಂದಿಗೆ ನಾನ್ ವಿರುದ್ಧ, ಅದ್ರ ಬಗ್ಗೆ ಹೇಳಷ್ಟು ಆಸಕ್ತಿ ಇಲ್ಲ. ಅದಂದ್ರೆ ನನ್ನ ತಲೆ ಬೇಸರ. ಗಣಿತ ಬೇಕಾದಟ್ ಕೊಡು, ಖುಷಿಯಿಂದ ಕೆಲಸ ಮಾಡ್ತೀನಿ, ಹಿಂದಿ ಅಂದ್ರೆ ಆಗೋದಿಲ್ಲ. ಇಂಥ ಪರಿಸ್ಥಿತಿ ವಿದ್ಯಾರ್ಥಿ ಜೀವನದಾಗ ಇತ್ತು. ಮುಂದೆ ಜೀವನ ಹೆಂಗ ನನಗ ಚಮಕ್ ಕೊಡ್ತಂದ್ರ, ಟ್ವಿಸ್ಟ್ ಮಾಡ್ತಂದ್ರ, ಹಿಂದಿನೇ ನಾನು ಹೇಳ್ಕೊಡ್ಬೇಕಾಯ್ತು. ಅವಾಗ ಅನಿವಾರ್ಯ ಕಲಿಬೇಕಾಯ್ತು, ಬದುಕ್ಬೇಕು, ನಾ ಕೆಲಸ ಮಾಡ್ಬೇಕು. ಕೆಲಸ ಮಾಡಿದ್ರು ಬದುಕು ಸರಳ ಆಗ್ತದೆ. ಅದಕ್ಕೆ ಹಿಂದಿ ಕಲಿಬೇಕಾಯ್ತು. ಬರ್ಯಾಕ ಕಲ್ತ್, ಓದಕ್ ಕಲ್ತೆ. ಹಿಂದಿಯ ನಾನು ಮತ್ತಷ್ಟು ಸ್ವಲ್ಪ ಆಳವಾಗಿ ಅಧ್ಯಯನ ಮಾಡಕ್ ಶುರು ಮಾಡ್ತೆ. ಮಾಡಿಂದ ಇವತ್ತು ಸರಳಾಗಿ ಹಿಂದಿ ಹೇಳ್ಕೊಡ್ತೀನಿ. ಹಿಂದಿ ಹೇಳಿದ ಮನಸ್ಸಿಗೆ ಮುಟ್ಟಬೇಕು, ಆ ರೀತಿ ಒಂದು ಸಬಲತೆ ಸಾಧಿಸೀನಿ ಅನ್ನೋ ಒಂದು ಸಂತೃಪ್ತಿ ನನಗ. ಯಾಕಂದ್ರೆ ಪ್ರತಿಕ್ರಿಯೆ ಆ ರೀತಿ ಅದಾವ. ಅದು ನನಗೆ ಇಷ್ಟ ಇರುವ ಕಷ್ಟ. ಆದ್ರೆ ಈಗ ಅದು ಪ್ರಯತ್ನ ಪಟ್ಟು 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 ಅದು ಇಷ್ಟ ಆಗ್ಯಾದ್ರ ಇಷ್ಟ ಮಾಡ್ತೀನಿ. ಅದರಲ್ಲಿ ಒಂದಿಷ್ಟು ಪರಿಣಿತಿ, ಒಂದು ಭಾಳಷ್ಟಿಲ್ಲ, ಒಂಚೂರು ಪರಿಣಿತಿ ಸಾ ಅನ್ಯಾಯ ಆಗಲಾರ್ದಂಗೆ, ಕೆಲ್ಸಕ್ಕೆ ಅನ್ಯಾಯ ಆಗಲಾರ್ದಂಗೆ ಒಂದಿಷ್ಟು ಪರಿಣಿತಿಯನ್ನ ಸಾಧಿಸಿ. ಇದು ಅನಿವಾರ್ಯ ಆಯ್ತು. ಅಂತ ಅನಿವಾರ್ಯ ಕೆಲಸಗಳಿಗೆ ನಾವು ಮಾಡ್ಬೇಕಾಗ್ತದ. ಎಷ್ಟೋ ಇಷ್ಟದ ಕೆಲಸಗಳು ಇರ್ತಾವ, ಕೈ ಬಿಡ್ಬೇಕಾಗ್ತವ. ಇಸ್ಪಟಾಡ ಇಷ್ಟ ಆಗ್ತದ ಭಾಳ ಮಂದಿ, ಅದು ಕೈ ಬಿಡ್ಬೇಕು. ಏನೋ ಒಂದು ಉತ್ತಮ ಕೆಲಸ ಕಷ್ಟ ಇರ್ತದ, ಅದನ್ನ ರೂಢಿ ಮಾಡ್ಕೊಂತ ಹೋಗ್ಬೇಕು. ಯಾಕಂದ್ರೆ ಅವ್ರ ವ್ಯಕ್ತಿತ್ವನೇ ಬದಲಾಗ್ತದ ಅಲ್ಲಿ.
ಯಾವ ಕೆ ಕಲಿಕೆಯನ್ನ ನಾವು ಇಷ್ಟಪಟ್ಟು ಕಲಿತೀವಿ, ಅದು ಚಿಕ್ಕದ ಅನ್ಸ್ಬಿಡ್ತದೆ. ಆಸಕ್ತಿ ಇತ್ತಲ್ಲ, ಅದು ಸಣ್ಣದ ಅನಿಸ್ತದೆ, ಏನ್ ದೊಡ್ಡ ಮಾತಲ್ಲ ಬಿಡು ಅನ್ನಿಸ್ತಿ. ಮಾಡೋ ಕೆಲ್ಸನೂ ನಾವು ಮನ್ಸಿಟ್ಟಂದ್ರೆ ಯಾವ ಕೆಲಸನೂ ದೊಡ್ಡದು ಅನ್ಸಲ್ಲ, ಅದನ್ನೂ ಸಣ್ಣದ ಅನ್ನಿಸ್ತೀವಿ, ಆರಾಮ್ ಮಾಡಿ ಮುಗಿಸ್ತೇನೆ ಬಿಡು ಅನ್ನಿಸ್ತೀವಿ. ಅದಕ್ಕ ನಾವು ಯಾವ ಕೆಲಸವನ್ನ ಮಾಡಿದ್ರೆ ನಮ್ಮ ಜೀವನದಾಗ ಏಳಿಗೆ ಆಗ್ತೀವಿ, ನಮ್ಮ ಜೀವನ ಬೆಳಕು ಮೂಡ್ತದ, ನಮ್ಮ ಜೀವನದಲ್ಲಿ ಹೊಸ ಹೊಳಪು ಬರ್ತದ ಅನ್ನೋದನ್ನ ಗಮನಿಸ್ಬೇಕು. ಯಾವ ಕೆಲಸಗಳಿಂದ ನಮ್ಮ ವ್ಯಕ್ತಿತ್ವಕ್ಕೆ ಹಾನಿ ಆಗ್ತದ, ನಮ್ಮ ಜೀವನಕ್ಕೆ ಹಾನಿ ಆಗ್ತದ ಅನ್ನೋದನ್ನು ಕೂಡ ಗಮನಿಸ್ಬೇಕು. ಅಂತ ಕೆಲಸಗಳನ್ನ, ಅಂತ ಕಲಿಕೆಗಳನ್ನ ಬಿಟ್ಬಿಡ್ಬೇಕು. ಹಾನಿಯಾಗಂತ ಇದ್ವು ಅಂದ್ರ ನಮ್ಮ ಜೀವನಕ್ಕೆ ಲಾಭ ಆಗಂತದ್ದು, ಸಮಾಜಕ್ಕೆ ಒಳ್ಳೇದಾಗಂತದ್ದಿತ್ತು, ನಾಲ್ಕು ಮಂದಿ ಖುಷಿ ಕೊಡಂತದ್ದಿತ್ತು ಅಂದ್ರೆ ಅವುಗಳನ್ನ ಕಷ್ಟ ಆದ್ರೂ ಇಷ್ಟಪಟ್ಟು ಕಲಿಯೋದನ್ನ ರೂಢಿ ಮಾಡ್ಕೊಳ್ಬೇಕು. ಅದರಿಂದ ಬಹಳಷ್ಟು ಅಂದ್ರೆ ಬಹಳಷ್ಟು ಲಾಭ ಆಗ್ತದೆ. ಧನ್ಯವಾದಗಳು.